ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೂಪಾ ಪೂಜಾರಿ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ ಅಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಆ, ಏನಕ್ಕೆ ಇವತ್ತು ಈ ವಿಡಿಯೋ ಮಾಡ್ತಿದ್ದೀನಿ ಅಂತಂದ್ರೆ, ಒಂದ್ ಸಾಲ ನೋಡಿ ನನ್ನ ಸವಿ ನೆನಪುಗಳೆಲ್ಲ ನನಗೆ ಬಂದ್ಬಿಟ್ವು. ಅದೇನಪ್ಪಾ ಅಂತಂದ್ರೆ, ಈ ಸಾಲನ ಒಂದ್ಸಲ ಗಮನಿಸಿ. ಸಂತೋಷ ಎನ್ನುವುದು ಹತ್ತು ಸಾವಿರ ಖರ್ಚು ಮಾಡಿ ಹತ್ತು ಊರು ತಿರುಗಿದರೆ ಬರುವುದಿಲ್ಲ. ನಮ್ಮವರು ಎಂದುಕೊಳ್ಳುವವರ ಜೊತೆ ಹತ್ತು ನಿಮಿಷವಾದರೂ ಮನಸ್ಸು ಬಿಚ್ಚಿ ಮಾತನಾಡಿದರೆ ನಿಜವಾದ ಸಂತೋಷ ಸಿಗುತ್ತದೆ. ಇವಾಗ ನಾವು ಚಿಕ್ಕವರಿದ್ದಾಗೆ ಅಪ್ಪ ಅಮ್ಮನ ಜೊತೆ ಯಾವ್ದಾದ್ರು ಊರಿಗೆ ಹೋಗಿರ್ತೀವ ಅಥವಾ ಜಾತ್ರೆಯಲ್ಲಿ ಹೋದಾಗ ಏನಾದ್ರು ಒಂದ್ ತಗೊಂಡಿರ್ತೀವಿ, ಹೊಸದಾಗಿ ವಸ್ತುಗಳನ್ನ ತಗೊಂಡಿರ್ತೀವಿ, ಏನಾದ್ರು ತಿಂದಿರ್ತೀವಿ, ಟೇಸ್ಟ್ ಮಾಡಿರ್ತೀವಿ ಹೊಸ್ದಾದನ್ನ. ಅವಾಗ ನಮ್ಗೆ ಅಲ್ಲಿ ಎಷ್ಟ್ ಖುಷಿ ಆಗಿರುತ್ತೋ ನಮ್ಗೆ ಗೊತ್ತಿಲ್ಲ. ಆದ್ರೆ ಮಾರನೇ ದಿನ ಅದನ್ನ ಸ್ಕೂಲಿಗೆ ತಗೊಂಡೋಗಿ ನಮ್ ಪಕ್ಕದಲ್ಲಿರುವಂತ ಫ್ರೆಂಡಿಗೆ ತೋರಿಸಿ ಅಥವಾ ಅದ್ರ ಬಗ್ಗೆ ಹೇಳ್ತಿರುವಾಗ ಆಗ ಸಂತೋಷ ಇರುತ್ತಲ್ಲ, ಅದು ತುಂಬಾ ತುಂಬಾ ಸಂತೋಷ ಕೊಡುತ್ತೆ. ನಾವು ಅಲ್ಲಿ ಇಲ್ಲಿ ಹೋಗ್ ಬಂದಿದ್ದು, ಅಲ್ಲಿ ಇಲ್ಲಿ ತಗೊಂಡಿದ್ದು, ಬೆಲೆ ಬಾಳ್ ಕೊಟ್ಟಿರೋ ವಸ್ತು ಅದು ಯಾವ್ದೇ ನಮ್ಗೆ ಖುಷಿ ಕೊಟ್ಟಿರಲ್ಲ. ಅಷ್ಟು ಅಷ್ಟು ಖುಷಿ ಯಾವಾಗ ಸಿಕ್ಕಿರುತ್ತೆ ಅಂದ್ರೆ, ನಮ್ಗೆ ಇಷ್ಟವಾದಂತಹ ಸ್ನೇಹಿತರು ಅಥವಾ ನಮ್ಗೆ ಇಷ್ಟ ಆಗಿರುವಂತ ಒಂದು ಸಂಬಂಧ ಇರುತ್ತಲ್ಲ, ಗೆಳೆತನ ಅನ್ನೋದು ಅಥವಾ ಏನೋ ಒಂದು ಫ್ರೆಂಡ್ಸ್ ಅಲ್ಲಿ, ಸೊ ಅಂತವ್ರಿಗೆ ನಾವು ಹೋಗಿ ಅದ್ರ ಬಗ್ಗೆ ಹೇಳಿದಾಗ ಮಾತ್ರ ಆ ಸಂತೋಷಕ್ಕೆ ದುಪ್ಪಟ್ಟು ಸಂತೋಷ ಸಿಗುತ್ತೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ನನ್ಗೂ ನನ್ ಜೀವನದಲ್ಲಿ ಆಗಿರುವಂತ ಒಂದಷ್ಟು ನೆನಪುಗಳು ಬಂದ್ಬಿಟ್ಟು ಇದನ್ನ ನೋಡಿ. ನಾನು ಚಿಕ್ಕವಳಿದ್ದಾಗ ಒಂದು ಸ್ಮಾಲ್ ಪೆನ್ ಇಷ್ಟೇ ಇರ್ತಿತ್ತು. ಒಂದ್ ಪೆನ್ ಎಲ್ಲಿದೋ ಹೋಗಿ ತಂದಿದ್ವಿ. ಎಲ್ಲಿಗಂದ್ರೆ ನಾನು ಧಾರವಾಡಕ್ಕೇನೋ ಹೋಗಿದ್ದೆ ಚಿಕ್ಕವಳಿದ್ದಾಗ. ಸ್ಮಾಲ್ ಪೆನ್ ಇಷ್ಟ ಇತ್ತು, ನಮ್ ಕಡೆ ಸಿಗ್ತಾನೆ ಇರ್ಲಿಲ್ಲ ಹಳ್ಳಿಯಲ್ಲಿ. ಅದನ್ನ ತಗೊಂಡ್ ಬಂದು ಎರಡ್ ದಿನ ಆದ್ಮೇಲೆ ನಮ್ ಊರಿಗೆ ಬಂದ್ವಿ. ಹಳ್ಳಿಗೆ ಬಂದ ಆದ್ಮೇಲೆ ನಮ್ ಫ್ರೆಂಡ್ಸಿಗೆ ತೋರಿಸ್ದಾಗ ಅದು ಎಷ್ಟ್ ಖುಷಿ ಆಗಿತ್ತು ಅಂತಂದ್ರೆ, ಇಂಥ ಪೆನ್ ಯಾರ ಬಲ್ಲೂ ಇಲ್ಲ, ನನ್ನ ಹತ್ರನೇ ಇದೆ. ಅವರೆಲ್ಲ ನಮ್ ಸುತ್ತಮುತ್ತ ಸರೌಂಡಿಂಗ್ ಅಲ್ಲಿ, ಏ ಪೆನ್ ಕೊಡು ನಾನ್ ನೋಡ್ತೀನಿ ಚೆನ್ನಾಗಿದೆ. ಆದ್ನ ನೆನಪು ನಂಗೆ ಒಂದ್ ಸೆಕೆಂಡ್ ಬಂದ್ಬಿಡ್ತು. ನಾ ಇನ್ನೂ ಕೂಡ ಆ ನೆನಪು ಹಾಗೆ ಉಳ್ಕೊಂಡಿದೆ. ಅಂದ್ರೆ ನೋಡು, ಒಂದೊಂದ್ ಸಂತೋಷಗಳನ್ನ ನಾವು ಅಷ್ಟು ದೂರ ಹೋಗಿ ಅಷ್ಟೆಲ್ಲ ತಗೊಂಡ್ ಬಂದಾಗ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ತಗೊಂಡ್ ಬಂದಾದ್ಮೇಲೆ ನಮ್ಮ ಜೊತೆ ಇರೋರ್ಗೆ, ನಮ್ಮ ಅಕ್ಕಪಕ್ಕದವ್ರಿಗೆ ತೋರಿಸ್ದಾಗ ಸಿಗುತ್ತಲ್ಲ, ಅದು ನೆಕ್ಸ್ಟ್ ಲೆವೆಲ್ ಇರುತ್ತೆ. ನಿಮ್ ಜೀವನದಲ್ಲೂ ಕೂಡ ನೀವ್ ಎಲ್ಲಿಗಾದ್ರೂ ಹೋಗಿರ್ತೀರಾ. ಇವಾಗ ಈಗಿನ ಕಾಲದಲ್ಲಿ ಹೆಂಗಾಗಿದೆ ಅಂದ್ರೆ, ಫೋನಲ್ಲಿ ಸ್ಟೇಟಸ್ ಅಲ್ಲಿ ಹಾಕಿದ್ರೆ ಅದೊಂದ್ ಖುಷಿ, ಆ ತರ ಖುಷಿ ಆಗ್ಬಿಟ್ಟಿದೆ. ಬಟ್ ನಿಜವಾದ ಖುಷಿ ಏನ್ ಗೊತ್ತಾ? ನೀವು ಎಲ್ಲಾದ್ರೂ ಹೋಗ್ ಬಂದಾದ್ಮೇಲೆ ನಿಮ್ಮ ಫ್ರೆಂಡ್ಸ್ ಗಳಿಗೆ ಕಾಲ್ ಮಾಡಿ ಅಲ್ಲಿ ಹೋದೆ ಅಲ್ಲಿ ಬಗ್ಗೆ ಒಂದಷ್ಟು ಆಗಿರುವಂತ ಕಮ್ ಕಾಮಿಡೀಸ್ ಏನಿರ್ತಾವಲ್ಲ, ಸೀನ್ಸ್ಗಳು ಅವೆಲ್ಲ ಹೇಳ್ತೀರಿ. ಅದು ಇನ್ನಷ್ಟು ನಮ್ಗೆ ಖುಷಿ ಕೊಡುತ್ತೆ ಅಂತ ಹೇಳ್ತೀನಿ. ಇವಾಗ ಏನಂದ್ರೆ ಸ್ಟೇಟಸ್ ಅವೆಲ್ಲ ಇಡಿ, ಅದು ನಿಮ್ ಖುಷಿ ಇಡಿ. ಬಟ್ ಇನ್ನೊಂದ್ ಬೆಸ್ಟ್ ಖುಷಿ, ನಿಮ್ಗೆ ಇನ್ನೂ ಜಾಸ್ತಿ ಖುಷಿ ಬೇಕು ಅಂತಂದ್ರೆ ನಿಮ್ ಫ್ರೆಂಡ್ಸಿಗೆಲ್ಲ ಹೇಳ್ತಾ ಇರಿ, ಮಾತಾಡ್ತಾ ಇರಿ. ಇವಾಗ ಫ್ರೆಂಡ್ಸ್ ಅಂದ ತಕ್ಷಣ ಏನಾದ್ರು ಅಪರೂಪಕ್ಕ ಅಥವಾ ಬರ್ಡೇಗೆ ವಿಶ್ ಮಾಡೋದ್ ಬಿಟ್ಟು ನಿಮ್ ಲೈಫಲ್ಲಿ ಆಗಿರುವಂತ ಸಣ್ಣ ಸಣ್ಣ ಏನಿರ್ತಲ್ಲ ವಿಷಯಗಳ ಅವೆಲ್ಲ ಅವ್ರ ಹತ್ರ ಹಂಚ್ಕೋತಾ ಇರಿ. ಅವಾಗ ನಮ್ ಜೀವನದಲ್ಲಿ ಹೆಚ್ಚಿನ ಸಂತೋಷ, ಹೆಚ್ಚಿನ ಖುಷಿ ಸಿಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. Thank you so much ಎಲ್ಲರಿಗೆ ವಿಡಿಯೋ ನೋಡಿದ್ದಕ್ಕೆ.